ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ ಹೇಳುತ್ತಾ, ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ನಮ್ಮ ರೈತರಿಗೆ ಸಮಗ್ರ ಕೃಷಿಯಿಂದ ಏನೆಲ್ಲ ಲಾಭ ಅನ್ನೋದನ್ನು ಈ ವಿಡಿಯೋದೊಳಗೆ ಸಂಪೂರ್ಣ ಮಾಹಿತಿಯನ್ನು ಕೊಡುವಂಥ ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣ ನೋಡಿ ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಶೇಷವಾಗಿ ನಮ್ಮ ರೈತರು ಏನು ಮಾಡ್ತಾರಪ್ಪ ಅನ್ನೋದಾದರೆ, ಹಳೇ ಪದ್ಧತಿಯಲ್ಲಿ ಒಂದೇ ಬೇಸಾಯ, ಏನಪ್ಪ ಒಂದು ಮೆಕ್ಕೆಜೋಳ ಹಾಕ್ತಾಯಿದ್ರೆ ಅದನ್ನೇ ಹಾಕ್ಕೊಂತ ಹೋಗೋದು, ಅದ್ರೊಳಗೆ ಇನ್ನೊಂದು ಉಪಕಸಬೇ ಮಾಡೋದಿಲ್ಲ. ಹೀಗಾಗಿ ನಮ್ಮ ರೈತರು ಆರ್ಥಿಕದಿಂದ ಮುಗ್ಗಟ್ಟಿನಿಂದ ಬಳಲ್ತಾರೆ. ನೋಡಿ, ಈಗ ನಮ್ಮ ಬಯಲುಸೀಮೆ ಬಾಗಲಕೋಟೆ ಆಗಲಿ ಎಲ್ಲ ಜಿಲ್ಲೆಗಳಲ್ಲಿ ಈರುಳ್ಳಿ ಬಿತ್ತನೆ ಮಾಡಿದ್ರಲ್ಲ, ಪೂರ್ತಿ ಈರುಳ್ಳಿ ಬಿತ್ತನೆ ಮಾಡಿಬಿಡೋದು. ಅದಕ್ಕಾಗಿ ನಮ್ಮ ರೈತರಿಗೆ ಈ ರೀತಿ ಲಾಸ್ ಆಗೋದಕ್ಕಿಂತ ಅದೇ ಈ ರೈತಾಪಿ ಒಳಗೆ ನಾವು ಬೇರೆ ಬೇರೆ ಉಪಕಸಬನ್ನು ಮಾಡಿಕೊಂಡ್ರೆ ನಾವು ಈ ರೈತಾಪಿ ವರ್ಗದೊಳಗೆ ನಾವು ಮುಂದುವರಿಬೋದು ಮತ್ತು ಹೆಚ್ಚಿನ ಆರ್ಥಿಕದಿಂದ ನಾವು ಹೊಣೆನ ತಪ್ಪಿಸ್ಬೋದು ಮತ್ತು ಹೆಚ್ಚಿನ ಉಳಿತಾಯನೂ ಮಾಡ್ಬೋದು. ಅವು ಏನಪ್ಪ ಅನ್ನೋದಾದರೆ ಈ ವಿಡಿಯೋನ ಸಂಪೂರ್ಣ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ನಮ್ಮ ಹೊಲದಲ್ಲಿ ನಮ್ಮ ಕೃಷಿಯಲ್ಲಿ ನಾವು ಯಾವ್ಯಾವ ರೀತಿ ಈ ಹೊಸದಾದ ವೈಜ್ಞಾನಿಕ ಪದ್ಧತಿ ಉಪಕಸಬನ್ನು ನಾವು ಯಾವ ರೀತಿ ಅಳವಡಿಸ್ಕೊಂಡಿವಿ ಅನ್ನೋದನ್ನು ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೀನಿ. ನೀವು ವಿಡಿಯೋನ ಸಂಪೂರ್ಣ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ನಮ್ಮ ಹೊಲ ಇರೋದು 4 ಎಕರೆ. 4 ಎಕರೆ ಒಳಗೆ ನೋಡಿ, ನಾವು ಮೊದಲ ನಮ್ಮ ಅಪ್ಪಾರದು ಮಾಡಿಟ್ಟಿದ್ದ ಹೊಲದಲ್ಲಿ ನಾವು ಏನು ಮಾಡ್ತಾಯಿದ್ದೀನಪ್ಪ ಅನ್ನೋದಾದರೆ, ನಾನು ಮೊದಲ ಬರೀ ಮೆಕ್ಕೆಜೋಳ ಬೆಳಿತಿದ್ದೆ. ಹೀಗಾಗಿ ನನಗೆ ಹೆಚ್ಚಿನ ಲಾಸ್ ಆಕುಂತು. ಅತಿಯಾದ ಮಳೆಯಿಂದ, ಅತಿಯಾದ ಈ ಅತಿವೃಷ್ಟಿಯಿಂದ ನಮ್ಗೆ ಹೆಚ್ಚಿನ ಫಾಯ್ದೆನೂ ಆಗಲಿಲ್ಲ. ನಾವು ಆರ್ಥಿಕ ಮುಗ್ಗಟ್ಟಿನಿಂದ ಬಳಲಿದ್ವಿ. ಹಾಗಾಗಿ ನಾನು ಏನು ಕಂಡುಕೊಂಡೆ ಅನ್ನೋದಾದರೆ, ಉಪಕಸುಬನು ನಮ್ಮ ಹೊಲದಲ್ಲಿ ಒಂದು 5,000 ಬೈಲರ್ ಕೋಳಿ ಸಾಕುವಂಥ ಒಂದು ಫಾರಮ್ ಮಾಡಿಕೊಂಡೆ. ಅದ್ರ ಜೊತೆ ನಾನು ಬೇರೆ ಬೇರೆ ರೀತಿಯಾದ ಬೆಳೆಗಳನ್ನ ಬೆಳೀತಾ ಹೋದೆ. ಯಾವ ರೀತಿ ಬೆಳೆ ಅನ್ನೋದಾದರೆ, ಸ್ವಲ್ಪ 1 ಎಕರೆ ಮೆಕ್ಕೆಜೋಳ, 1 ಎಕರೆ ಶುಂಠಿ, 1 ಎಕರೆ ಅಡಿಕೆ ತೋಟ, ಈ ರೀತಿ ನಾನು ಉಪಕಸಬು ಮಾಡಿದೆ. ಅದರಲ್ಲಿ ನನಗೆ ಹೆಚ್ಚಿನ ಲಾಭ ತಂದು ಕೊಟ್ಟಿದ್ದು ಅನ್ನೋದಾದರೆ ಶುಂಠಿ ಮತ್ತು ಈ ಇನ್ನೊಂದು ಬೇಸಾಯವಾದ ನಮ್ಮ ಕೋಳಿ ಸಾಕಾಣಿಕೆ. ನಾನು ಕೋಳಿ ಸಾಕಾಣಿಕೆಯಿಂದ ಹೆಚ್ಚಿನ ನನಗೆ ಲಾಭ ಆಯಿತು. ಅದರಿಂದ ಬರುವಂಥ ಈ ಗೊಬ್ಬರಗಳಿಂದ ನನ್ನ ಹೊಲಕ್ಕೆ ನಾನು ಗೊಬ್ಬರನ ಭೂಮಿಗೆ ಸೇರಿಸಿದೆ. ಈ ಸೇರಿಸೋದ್ರಿಂದ ನಾನು ರಸಗೊಬ್ಬರ ಕೊರತೆಯನ್ನು ಈ ಗೊಬ್ಬರದಲ್ಲೇ ನೀಗಿಸ್ಕೊಂಡೆ ಸ್ನೇಹಿತರೆ. ಹೀಗಾಗಿ ನನ್ನ ಎರಡೂ ಲಾಭ ಆಯಿತು. ಹಾಗಾಗಿ ನಮ್ಮ ರೈತರಿಗೆ ಏನಪ್ಪ ಮಾಡೋದಾದರೆ, ನೀವು ಮೆಕ್ಕೆಜೋಳ ಬೆಳಿತೀರಾ ಬೆಳೀರಿ, ಮತ್ತು ಬೇರೆ ಬೇರೆ ಬೆಳೆಗಳನ್ನ ಬೆಳಿತೀರಾ ಬೆಳೀರಿ. ಆದರೆ ನಮಗೆ ಉಪಕಸುಬು ಆಗಿ ಇಂಥ ಕೋಳಿ ಸಾಕಾಣಿಕೆ ಆಗಲಿ, ಈ ಕುರಿ ಸಾಕಾಣಿಕೆ ಆಗಲಿ, ಮತ್ತು ಈ ಸ್ವಲ್ಪ ಸ್ವಲ್ಪ ನಮ್ಗೆ ಉತ್ತಮ ಲಾಭ ಕೊಡುವ ಬೆಳೆಯಾದಂಥ ನಮ್ಮ ರೈತರಿಗೆ ಶುಂಠಿ ಆಗಲಿ, ಮತ್ತು ದೀರ್ಘಕಾಲದ ಬೆಳೆಯಾದ ಈ ಅಡಿಕೆ ಸಸಿಗಳನ್ನ ಈ ರೀತಿ ನಮ್ಮ ಹೊಲದಲ್ಲಿ ವರೈಟಿ ವರೈಟಿ ನಾವು ಬೇಸಾಯ ಮಾಡಿದರೆ ಮುಂದೊಂದು ದಿನ ನಮ್ಗೆ ಆರ್ಥಿಕವಾಗಿ ಹೆಚ್ಚಿನ ಲಾಭ ಕೊಡುವಂಥ ಬೆಳೆಗಳು ಇವು ಸ್ನೇಹಿತರೆ. ಮತ್ತು ಅದರಲ್ಲಿ ಕೋಳಿ ಸಾಕಾಣಿಕೆ ಅಂತೂ ವರ್ಷಾನುಗಟ್ಟಲೆ ನಮಗೆ ಅಲ್ಲ, ಅದು 40 ದಿನ ಒಳಗೆ ನಮ್ಗೆ ಹೆಚ್ಚಿನ ಲಾಭ ಕೊಡುವಂಥ ಒಂದು ಕೃಷಿ ಸ್ನೇಹಿತರೆ. ಹೀಗಾಗಿ ನಮ್ಮ ರೈತರು ಬೇರೆ ಬೇರೆ ಉಪಕಸಬುಗಳನ್ನು ನಾವು ಬಳಸಿಕೊಂಡ್ರೆ ಹೆಚ್ಚಿನ ಲಾಭ ಪಡಿಬೋದು. ನಮ್ಮ ರೈತರಿಗೆ ಇದು ಅನುಕೂಲ ಆಗುವಂಥ ಈ ಕೃಷಿ ಮಾಡಿದರೆ ಸ್ನೇಹಿತರೆ, ನಾವು ಆರ್ಥಿಕ ಮುಗ್ಗಟ್ಟಿನಿಂದ ಪಾರಾಗ್ಬೋದು, ಹೆಚ್ಚಿನ ಲಾಭನೂ ಪಡಿಬೋದು. ವಿಶೇಷವಾಗಿ ನಮ್ಮ ರೈತರು ವೈಜ್ಞಾನಿಕವಾಗಿ ಕೃಷಿಯನ್ನು ಮಿಶ್ರ ಬೇಸಾಯವನ್ನು ಮಾಡಿದರೆ ನಾವು ಮುಂದೊಂದು ದಿನ ಹೆಚ್ಚಿನ ಲಾಭ ಪಡಿಬೋದು ಸ್ನೇಹಿತರೆ. ಯಾಕನ್ನೋದಾದರೆ ಈ ಕೋಳಿ ಬೇಸಾಯದಿಂದ ನಮ್ಗೆ ಹೆಚ್ಚಿನ ಲಾಭ ಸಿಗ್ತೈತಿ ಮತ್ತು ಅದರಿಂದ ನಮ್ಗೆ ಈ ಕೊಟ್ಟಿಗೆ ಗೊಬ್ಬರ ಅನ್ನುವಂಥ ಕೊಟ್ಟಿಗೆ ಗೊಬ್ಬರ ನಮ್ಗೆ ಸಿಗ್ತೈತಿ. ಅದರಿಂದ ನಮ್ಗೆ ಈ ರಸಗೊಬ್ಬರ ಬಳಕೆ ಮಾಡೋದೇ ಬೇಡ. ವರ್ಷದಲ್ಲಿ 5 ಬೀಡು ನಾವು ಕೋಳಿ ಸಾಕಾಣಿಕೆ ಮಾಡಿದರೆ 5 ಸಲ ನಮ್ಗೆ ಗೊಬ್ಬರ ಸಿಗ್ತೈತಿ. ಅದನ್ನೇ ನಾವು ಸ್ಟಾಕ್ ಮಾಡಿಕೊಂಡು ಬೇಸಿಗೆ ಟೈಮ್ನಲ್ಲಿ ನಾವು ಭೂಮಿಗಳಿಗೆ ಸಿಂಪರಣೆ ಮಾಡಿದರೆ ಈ ಕೊಟ್ಟಿಗೆ ಗೊಬ್ಬರನ ಇನ್ನೂ ಭೂಮಿ ಹೆಚ್ಚಿನ ಫಲವತ್ತತೆಯಿಂದ ಕೂಡ್ತೈತಿ. ನಮ್ಗೆ ಹೆಚ್ಚಿನ ಉತ್ಪನ್ನ ಬೇಸಾಯದಿಂದ ನಮ್ಗೆ ಭೂಮಿ ಫಲವತ್ತಾದಾಗ ನಮ್ಗೆ ಹೆಚ್ಚಿಗೆ ಇಳುವರಿ ಸಿಗ್ತಾವೆ ಯಾವುದೇ ಬೆಳೆ ಮಾಡಿದರು ಸ್ನೇಹಿತರೆ. ಹೀಗಾಗಿ ನನಗೆ ಈ ರೀತಿ ಲಾಭ ಆಗುತ್ತಿರುವುದರಿಂದ ನಾನು ಮಿಶ್ರ ಬೇಸಾಯ ಮಾಡುವುದರಿಂದ ನನಗೆ ಹೆಚ್ಚಿನ ಲಾಭ ಸಿಕ್ಕೈತಿ ಸ್ನೇಹಿತರೆ. ಹೀಗಾಗಿ ನಮ್ಮ ರೈತರಿಗೆ ಏನಂತ ನಾ ಹೇಳೋದಪ್ಪ ಅನ್ನೋದಾದರೆ, ನಿಮಗೆ ಎಷ್ಟೇ ಹೊಲ ಇದ್ದರೂ, ಕಡಿಮೆ ಹೊಲ ಇದ್ದರೂ ಈ ರೀತಿ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಈ ರೀತಿ ನೀವು ಮಿಶ್ರ ಬೇಸಾಯ ಮಾಡಿದ್ರೆ ಉತ್ತಮ ಅಂತ ನನಗೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ, ನನ್ನ ಅನುಭವದ ಪ್ರಕಾರ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ರಲ್ಲ ಎಲ್ಲ ನನ್ನ ರೈತ ಬಾಂಧವರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳುತ್ತಾ ಮುಂದಿನ ಎರಡನೇ ಭಾಗದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು.